ಸರ್, ಇದು ಬಂದ್ಬಿಟ್ಟು ಸ್ಲಬ್ ರಿಯಲ್ ಫ್ಯಾಬ್ರಿಕ್ ಅಂದ್ಬಿಟ್ಟು ಬರೀ 125 ರೂಪಾಯಿ ಸರ್ ಇದು. ಎಲ್ಲ ಜಸ್ಟ್ 125 ರುಪೀಸ್ಗೆ ಸರ್, ವಿತ್ ಗ್ಯಾರಂಟಿ ಕೊಡ್ತಾ ಇದೀವಿ ಸರ್ ಇದು.
Okay okay okay.
ಆವಾಸ ಬ್ರ್ಯಾಂಡು ನೋಡಿ ಸರ್, ಸ್ಯಾಂಪಲ್ಸ್ ತೋರಿಸಿ ನೋಡಿ.
ಹ್ಞೂ ಹ್ಞೂ
ಎಲ್ಲ ಬರೀ ಕಾಪಿ ಕೊಡ್ತಾ ಇದ್ದಾರೆ, ಕೆಲವರು ಕಾಪಿ ಕೊಡ್ತಾರೆ, ಬಟ್ ಇದು ಪಕ್ಕ ಒರಿಜಿನಲ್ ಆವಾಸ ಸರ್.
ಹ್ಞೂ
ಇದ್ರ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ 230 ರೂಪಾಯಿ sir. Size S, M, L, XL, 2XL, 3XL ಎಲ್ಲ ಸೈಜಲ್ಲೂ ಸಿಗುತ್ತೆ ಸರ್. ವಿಡಿಯೋ ಕಾಲ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇದೆ. ಆಮೇಲೆ ನಾವು ಆಲ್ ಇಂಡಿಯಾ ಶಿಪ್ಪಿಂಗ್ ಕೂಡ ಮಾಡ್ತೀವಿ.
ಹ್ಞೂ
ಕಲರ್ ಗಿಲ್ಲರ್ ಏನು ಹೋಗಲ್ಲ ಸರ್, ಇದು ಸಿಂಕ್ ಆಗೋದಿಲ್ಲ. ಆಮೇಲೆ ಇನ್ನೊಂದು ಪ್ಯಾಟರ್ನ್, ಇನ್ನೊಂದು ಕಲರ್ ಸರ್ ಇದು.
ಹ್ಞೂ ಸುಮಾರು ಕಲರ್ ಇದೆ.
ಸುಮಾರು ಕಲರ್ ಇದೆ ಇದರಲ್ಲಿ. 16ರಿಂದ 18 ಥರ ಕಲರ್ಸ್ ಬರುತ್ತೆ ಸರ್. ಪ್ರಿಂಟು ಗಿಂಟು ಏನು ಹೋಗಲ್ಲ ಸರ್ ಇದು. ಪ್ರಿಂಟಿಗೆಲ್ಲ Guarantee ಕೊಡ್ತೀವಿ ನಾವು.
Okay okay.
ಜಸ್ಟ್ 265 rupees sir ಇದು. ಇದನ್ನ ನೀವು 500 ತನಕ ಮಾರ್ಬೋದು ಸರ್.
265.
ಫಾಯಿಲ್ ಫ್ಯಾಬ್ರಿಕ್ ಅಲ್ಲಿ 2 piece set sir ಇದು.
2 piece set.
2 piece set ತೋರಿಸ್ತಾ ಇದ್ದೀನಿ. ಜಸ್ಟ್ 350 ರೂಪಾಯಿ ಇದ್ರ ಪ್ರೈಸು.
Okay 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 okay.
ಇದನ್ನ 600 ರೂಪಾಯಿ ತನಕ ಮಾರ್ಬೋದು ಸರ್.
So ಇದು Cordset, so umbrella top, cigarette pant ಬರುತ್ತೆ ಇದು.
ಹಾ ಹೌದು ಸರ್, ಸಿಗರೇಟ್ ಪ್ಯಾಂಟ್ ಬರುತ್ತೆ ನಿಮಗೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ 375 ರುಪೀಸ್. 2.5 ಮೀಟರ್ ದುಪ್ಪಟ್ಟ ಇದೆ ಸರ್.
2.5 ಮೀಟರ್ ದುಪ್ಪಟ್ಟ ಬರುತ್ತೆ.
ದುಪ್ಪಟ್ಟ ಇದೆ ನೋಡಿ ಸರ್. ಖಾದಿ ಕಾಟನ್ ಅಲ್ಲಿ ಸಮ್ಮರ್ ರೇಟ್ ಬಂದ್ಬಿಟ್ಟು ಜಸ್ಟ್ 300 ರೂಪಾಯಿ ನಾವು ಕೊಡ್ತಾ ಇದೀವಿ sir, wholesale rate 300 ರೂಪಾಯಿಗೆ.
ಹ್ಞೂ so only 300 ರೂಪಾಯಿ.
ಜಸ್ಟ್ 475 ರುಪೀಸು. ನಮ್ಮ ಕಸ್ಟಮರ್ಸ್ ಎಲ್ಲ ಆಲ್ರೆಡಿ ಇವಾಗ 750, 800 ಮಾಡ್ತಾ ಇದ್ದಾರೆ.
ಓಕೆ.
ಸ್ವಲ್ಪ 2 piece set, 3 piece set, ಆಮೇಲೆ different types of cordset ಇದೆ ಸರ್. ಆಮೇಲೆ ಕಾರ್ಡ್ ಸೆಟ್ ಅಲ್ಲಿ ಇನ್ನೊಂದು ವೆರೈಟಿ ನೋಡಿ, ಇದು ಎ ಲೈನ್ ಅಲ್ಲಿ ವಿತ್ ಕಾಲರ್ ಬರುತ್ತೆ ಸರ್.
ಹ್ಞೂ ಹ್ಞೂ.
ನಿಮಗೆ ಬೆಂಗಳೂರಲ್ಲಿ ಎಲ್ಲೂ ಈ ಪ್ಯಾಟರ್ನ್ ಅಲ್ಲಿ ಸಿಗಲ್ಲ, ಲೇಸ್ ವರ್ಕ್ ಮಾಡಿರೋದು ಎಲ್ಲೂ ಸಿಗಲ್ಲ.
ಓಕೆ.